ಸರ್, ಇವತ್ತು ಬೂದಿಹಾಳಕ್ಕೆ ಭೇಟಿ ಕೊಟ್ಟಿದ್ದೀರಿ ಸರ್, ಕಾರಣ ಏನು?
ಸಾರ್ವಜನಿಕ ದೂರಿನ ಮತ್ತು ಮೀಡಿಯಾಗಳಲ್ಲಿ ವರದಿಯಾಗಿರೋದು ನಮ್ಮ ಗಮನಕ್ಕೆ ಬಂತು.
ಹ್ಞೂ ಹ್ಞೂ
ರಾಯಬಾಗ ತಾಲೂಕಿನ ಬುದಿಹಾಳ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಅಮಾನುಷವಾಗಿ ಬಳಕೆ ಮಾಡಿಕೊಂಡ ಘಟನೆ ಬಗ್ಗೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇವತ್ತು ಬುದಿಹಾಳ ಪ್ರೌಢಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಿಸಿ ಊಟ ಸರಿಯಾಗಿ ಮಸಾಲ ಹಾಗೂ ಕಾಯಿಪಲ್ಲೆ ಎಣ್ಣೆ ಪರಿಶೀಲನೆ ಮಾಡಿದ ಅಧಿಕಾರಿಗಳು ನ್ಯೂನ್ಯತೆ ಕಂಡು ಬಂದಿದೆ ಎಂದು ಹೇಳಿದ್ದಾರೆ. ಇನ್ನು ಶಾಲಾ ಮಕ್ಕಳನ್ನ ಅಮಾನುಷವಾಗಿ ಶೌಚಾಲಯ ಕ್ಲೀನ್ ಮಾಡೋಕೆ ಬಳಕೆ ಮಾಡಿಕೊಂಡ ಬಗ್ಗೆ ವಿದ್ಯಾರ್ಥಿಗಳು ಹೇಳಿದ್ದು, ಕೆಟ್ಟ ನೀರನ್ನ ಕುಡಿಯಲು ಹಾಗೂ ಐವತ್ತು ರೂಪಾಯಿ ಒಬ್ಬ ವಿದ್ಯಾರ್ಥಿಗಳಿಗೆ ದಂಡದ ಮೊತ್ತ ಹಣ ತೆಗೆದುಕೊಂಡಿದ್ದು ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿರುತ್ತೇವೆ ಎಂದು ತಿಳಿಸಿದ್ದಾರೆ. ಮತ್ತು ಶಾಲೆಯ ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮಸ್ಥರು ಈ ಶಾಲೆಯ ಎಚ್ಎಂ ಜೆಡಿ ಹೊನ್ನ ಕಸ್ತೂರಿ ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ, ಇಲ್ಲವಾದರೆ ನಾವು ಮಕ್ಕಳನ್ನ ಶಾಲೆಗೆ ಕಳುಹಿಸುವುದಿಲ್ಲ ಎಂದು ಹೇಳಿದ್ದಾರೆ.
ಸರ್, ಇವತ್ತು ಬೂದಿಹಾಳಕ್ಕೆ ಭೇಟಿ ಕೊಟ್ಟಿದ್ದೀರಿ ಸರ್, ಕಾರಣ ಏನು?
ಹೌದು. ಸಾರ್ವಜನಿಕ ದೂರಿನ ಮತ್ತು ಮೀಡಿಯಾಗಳಲ್ಲಿ ವರದಿಯಾಗಿರೋದು ನಮ್ಮ ಗಮನಕ್ಕೆ ಬಂತು.
ಹ್ಞೂ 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 ಹ್ಞೂ
ತಕ್ಷಣವಾಗಿ ನಾವು ಕಾರ್ಯಪ್ರವೃತ್ತರಾಗಿ ಈ ಶಾಲೆಗೆ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಒಳಗಾಗಿ ಇಲ್ಲಿ ಶಾಲೆಗೆ ನಾವು
ಹ್ಞೂ ಹ್ಞೂ ಸರ್, ಏನಂತ ವರದಿಯಲ್ಲಿ ಬಂತಿತ್ತು? ಸಾರ್ವಜನಿಕರು ಏನಂತ ನಿಮ್ಗೆ ಇದ ಮಾಡಿದ್ರು?
ಏನಿಲ್ಲ, ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದ ರೀತಿ ಸೌಲಭ್ಯಗಳು ಸಿಗ್ತಾ ಇಲ್ಲ, ಬಿಸಿ ಊಟ ಕಳಪೆ ಇದೆ, ಆಮೇಲೆ ಸರಿಯಾದ ರೀತಿ ಕುಡಿಯೋ ನೀರಿಂದು, ಶೌಚಾಲಯ ಇತ್ಯಾದಿಗಳೆಲ್ಲ ಸರಿಯಾದ ರೀತಿ ಕೆಲಸ ಮಾಡ್ತಾ ಇಲ್ಲ ಅನ್ನಲ್ಲ ಮುಖ್ಯ ಶಿಕ್ಷಕರ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಮಗೆ ಬಂದಿದ್ದರಿಂದ ಮಾಹಿತಿ.
ಹ್ಞೂ ಹ್ಞೂ
ಬೆಳಗ್ಗೆ ನಾವು ನಮ್ಮ ತಂಡ ಮತ್ತು ಅಕ್ಷರದಾಸೋಹದ ಸಹಾಯಕ ನಿರ್ದೇಶಕರು, ಒಬ್ಬ E C O, C R P ಅವ್ರ ಜೊತೆಗೆ ನಾವೇನು ಇಲ್ಲಿ ಶಾಲೆಗೆ ನೇರವಾಗಿ ಬಂದು ಪ್ರಥಮವಾಗಿ ಏನು ಸೌಲಭ್ಯಗಳ ಬಗ್ಗೆ ಎಲ್ಲ ಪರಿಶೀಲನೆಯನ್ನು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಡುಗೆ ಕೋಣೆಗೆ ನಾವು ಭೇಟಿ ಕೊಟ್ವಿ. ಅಲ್ಲಿ ಹಾಲನ್ನು ತಯಾರು ಮಾಡ್ತಿದ್ರು. ನಿಗದಿಪಡಿಸಿದಂತೆ ಹಾಲು ಸರಿಯಾದ ರೀತಿ ತಯಾರಿಕೆ ಆಗ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವೇ ಖುದ್ದು ನಿಂತು ಹಾಲನ್ನು ತಯಾರು ಮಾಡಿ ಮಕ್ಕಳಿಗೆ ಎಲ್ಲ ಕೊಡ್ತೀವಿ. ಮಕ್ಕಳೆಲ್ಲ ಇವು ಇವತ್ತಿನ ಹಾಲಿನ ಗುಣಮಟ್ಟ ಕೇಳಿದಾಗ ಮಕ್ಕಳೆಲ್ಲರೂ ಕೂಡ ಉತ್ತಮವಾಗಿದೆ, ಇದೇ ರೀತಿ ಇರಲಿ ಅಂತ ಹೇಳಿದರು. ಹಾಗೆ ನಂತರ ಮತ್ತೆ ಕುಡಿಯೋ ನೀರಿಂದು ವಿಚಾರ ಮಾಡಿದ್ವಿ. ಕುಡಿಯೋ ನೀರಿಂದು ಊರಿನಿಂದ ಗ್ರಾಮ ಪಂಚಾಯತಿಯಿಂದ ಪೈಪ್ಲೈನ್ ಬಂದಿದೆ.
ಹ್ಞೂ ಹ್ಞೂ
ಅದು ಕುಡಿಯೋ ನೀರಿನ ವ್ಯವಸ್ಥೆ ಮಕ್ಕಳಿಗೆ ಸರಿಯಾದ ರೀತಿ ಆಗ್ತಾ ಇಲ್ಲ. ಅದನ್ನು ಸರಿಪಡಿಸಲಿಕ್ಕೆ ನಾವು ಪಿ ಡಿ ಒ ಅವ್ರ ಜೊತೆಗೆ ಮಾತಾಡಿದ್ವಿ. ಅವ್ರನ್ನೂ ಕೂಡ ಇಲ್ಲಿ ಕರೆಸಿ ಗ್ರಾಮಸ್ಥರು ಮತ್ತು ಮುಖಂಡರೊಂದಿಗೆ.
ಸರ್, ಈಗ ಪ್ರಮುಖವಾಗಿ ಇನ್ನೊಂದಂತಂದ್ರೆ ಇಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರ ವಿರುದ್ಧ ಸಾರ್ವಜನಿಕರು ಆರೋಪ ಮಾಡ್ತಾ ಇರುವಂಥದ್ದು, ಅವರು ಅವರ ಆಡಳಿತ ಅಂದರೆ ಅವ್ರದ್ದು ದುರ್ವರ್ತನೆ ಯಾವ ರೀತಿ ಐತೆ ಅಂದ್ರೆ ಒಂಥರ ಡಿಕ್ಟೆ ಡಿಕ್ಟೇಟರ್ ಥರ.
ಹೌದು, ಸಾರ್ವಜನಿಕರ ದೂರಿದೆ. ಹಾಂ,
ಸೊ ನಮ್ಮನ್ನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಹಾಗಿದ್ರೆ ಮೇಲಾಧಿಕಾರಿಗಳಾಗಿ ಇಷ್ಟು ದಿನಗಳ ಕಾಲ ತಮ್ಮ ಗಮನಕ್ಕೆ ಬಂದಿರಲಿಲ್ವಾ? ಬಂದಿದ್ರು ಇಷ್ಟು ದಿನಗಳ ಕಾಲ ತಾವು ಯಾಕೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ ತೊಗೊಂಡಿಲ್ಲ?
ನಾನು ಈ ಫೋರ್ತ್ಗೆ ಇಲ್ಲಿ ಬಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಾಯ್ನ್ ಆಗಿದ್ದೀನಿ.
ಓಕೆ.
ಬಂದ ತಕ್ಷಣವೇ ಈ ಸಮಸ್ಯೆ ಬಂದ ತಕ್ಷಣ ನಾನು ಇಲ್ಲಿಗೆ ಭೇಟಿಯನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಮುಖ್ಯ ಶಿಕ್ಷಕರ ಒಂದು ಕರ್ತವ್ಯದ ಬಗ್ಗೆ ಸ್ವಲ್ಪ ಆಕ್ಷೇಪಣೆ ಸಾರ್ವಜನಿಕರು ಸಾಕಷ್ಟು ಆ, ಕರ್ತವ್ಯ ಸ ಅದು ನಮಗೆ ಮೇಲ್ನೋಟಕ್ಕೆ ಅವರು ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂತೇಳಿ ಕಂಡು ಬಂದಿದೆ.
ಕರ್ತವ್ಯ ಲೋಪ ಕಂಡು ಇದು ಹೌದಾ ಇಲ್ಲ? ಹ್ಮ್ ಹ್ಮ್
ಹಾಗಾಗಿ ಕೂಡ ಅವ್ರಿಗೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ, ತಿದ್ದುಪಡಿ ಮಾಡಿಕೊಳ್ಳ್ರಿ, ಇಲ್ಲಾಂದ್ರೆ ನಾವು ನಿಮ್ಮ ಮೇಲೆ ಶಿಸ್ತು ಕ್ರಮಕ್ಕೆ ಮೇಲಾಧಿಕಾರಿಗಳು ವರದಿ ಮಾಡ್ತೀವಿ ಅಂತೇಳಿ ಕಾರಣ ಕೇಳಿ ನೋಟಿಸನ್ನು ಕೂಡ ಅವ್ರಿಗೆ ನಾವು ಜಾರಿ ಮಾಡ್ತೀವಿ.
ಹ್ಮ್ ಹ್ಮ್
ಯಾವುದೇ ಅದರಲ್ಲಿ ಯಾವುದೇ ಮುಲಾಜಿಲ್ಲ, ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡ್ತೀವಿ. ಮುಖ್ಯವಾಗಿ ನಮಗೇನು ಸೌಲಭ್ಯಗಳು ಸರ್ಕಾರದಂತಕ್ಕಂಥ ಸೌಲಭ್ಯಗಳಿಗೂ ಮಕ್ಕಳಿಗೆ ಸರಿಯಾದ ರೀತಿ ಸಲ ತಲುಪಬೇಕು. ಯಾವುದೇ ಮೂಲಭೂತ ಸೌಲಭ್ಯಗಳು ಕೊರತೆ ಮಕ್ಕಳಿಗೆ ಉಂಟಾಗಬಾರ್ದು. ಶೌಚಾಲಯ ಅದನ್ನು ಸರಿಯಾಗಬೇಕು, ಅಲ್ಲಿ ನೀರಿನ ವ್ಯವಸ್ಥೆ ಆಗಬೇಕು ಅಂತೇಳಿ ಪಂಚಾಯತಿ ಪಿ ಡಿ ಒ ಅವರಿಗೆ ನಾವು ತಿಳಿಸಿದ್ದೀವಿ. ಅವರು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಕುಡಿಯೋ ನೀರು ಮತ್ತು ಮಕ್ಕಳಿಗೆ ಅಡುಗೆಗೆ ಬಳಸಲಿಕ್ಕೆ ಒಳ್ಳೆಯ ಗುಣಮಟ್ಟದ ಸು ಉತ್ತಮವಾಗಿರ್ತಕ್ಕಂಥ ನೀರನ್ನು ಬಳಸಬೇಕು. ಅದಕ್ಕೂ ಕೂಡ ಪಿ ಡಿ ಒ ಅವ್ರ ಜೊತೆ ಮಾತಾಡಿದ್ದೀವಿ. ಒಂದು ಸ್ವಲ್ಪ ದಿನದೊಳಗೆ ಅದನ್ನು ಕ್ರಿಯೋಜನೆಯನ್ನು ಮಾಡಿ ಆದ್ಯತೆ ಮೇರೆಗೆ ಅದನ್ನು ಸರಿಪಡಿಸಿಕೊಡ್ತೀವಿ ಅಂತೇಳಿ ಪಿ ಡಿ ಒ ಅವರು ಹೇಳಿದ್ದಾರೆ. ಈ ಇರ್ತಕ್ಕಂಥ ಎಲ್ಲ ಲೋಪದೋಷಗಳ ಬಗ್ಗೆ ನಾವು ವರದಿಯನ್ನು ಮಾಡಿದ್ದೀವಿ. ವರದಿಯನ್ನು ಮಾಡಿ ಅವ್ರಿಗೆ ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡಿ ಮೇಲಾಧಿಕಾರಿಗಳಿಗೆ ಕ್ರಮ ಕೈಗೊಳ್ಳ್ರಿ ಅಂತೇಳಿ ನಾವು ಪತ್ರವನ್ನು ಖಂಡಿತ ನಾವು ಬರಿತೀವಿ. ಮಕ್ಕಳ ಹಿತದೃಷ್ಟಿಯಿಂದ ನಾವು ಕೆಲಸವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಇದು ಬೂದಿಹಾಳ್ ಪ್ರೌಢಶಾಲೆಯಲ್ಲಿ ಸರಿಯಾದಂತಹ ನಮಗೆ ಆರೋಗ್ಯಕ್ಕೂ ಅಂದರೆ ಊಟ ಕೊಡ್ತಾ ಇಲ್ಲ ಅಂತೇಳಿ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಅಂತಂದ್ರೆ ಏನ್ರಿ ಮೇನ್ ಬಿಸಿ ಊಟ ಸಂಬಂಧಪಟ್ಟಂಗೆ.
ಹೌದು,
ಸೊ ಇದು ಎಷ್ಟರ ಮಟ್ಟಿಗೆ ಸರಿ?
ನನಗೆ ನಿನ್ನೆ ದಿನ ಸಾಯಂಕಾಲ ದೂರ ಬಂತು.
ಹ್ಞೂ ಹ್ಞೂ
ಇಮ್ಮಿಡಿಯೇಟಾಗಿ ನಾವು ಬೆಳಗ್ಗೆ ಬಂದೀವಿ.
ಹ್ಞೂ ಹ್ಞೂ
ನಾವು ಈಗ ನಂಗೆ ಈ ಸಾಲಿದಿದ್ದು ವಿಸಿಟ್ದು ದೂರ ಬಂದಿದ್ದೆ ಇದೇ ಫಸ್ಟ್ ಟೈಮ್.
ಹ್ಞೂ ಹ್ಞೂ
ಬಂದ ತಕ್ಷಣ ಇಮಿಡಿಯೇಟಾಗಿ ಹತ್ತು ಗಂಟೆ ಒಳಗಾಗಿ ಬಂದು ನಾ ಇಲ್ಲಿ ನೋಡಿದಾಗ ಸ್ವಲ್ಪ ಅದು ಸತ್ಯಕ್ಕೆ ಸಮೀಪನೇ ಅನಿಸ್ತು. ಸ್ವತಃ ಹಾಲು ಮಾಡಿ ನಾನೇ ಇವತ್ತು ತೋರಿಸಿದ್ದೇನೆ ಹೆಂಗೆ ಮಾಡಬೇಕು ಗುಣಮಟ್ಟದ ಹಾಲನ್ನು.
ಹ್ಞೂ ಹ್ಞೂ
ಮಕ್ಕಳೆಲ್ಲ ನಾನು ಮಾಡಿರ್ತಕ್ಕಂಥ ಪ್ರಾತ್ಯಕ್ಷಿಕೆ ಹಾಲನ್ನು ಎಲ್ಲ ಮಕ್ಕಳು ಕುಡಿದು, ಜೊತೆಗೆ ಸಾರ್ವಜನಿಕರು ಕುಡಿದು ಒಳ್ಳೇದಾಗಿದೆ ಅಂತ ಅಭಿಪ್ರಾಯ ಪಟ್ಟರು. ಅಡುಗೆ ಸಿಬ್ಬಂದಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು ಈ ರೀತಿ ಮಾಡ್ಬೇಕಂತೇಳಿ ಒಂದು ಸುತ್ತೋಲೆ ನೀಡ್ತೀವಿ.
ಹ್ಞೂ
ಮತ್ತು ಇಲ್ಲಿ ಸಾರ್ವಜನಿಕರು ಒಂದು ದೂರ ಏನು ಮಾಡ್ತಾರೆ,
ಸರ್, ಅಡಿಗೆ ಕಾ ಸಾಮಗ್ರಿಗಳು ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ, ಹೀಗಾಗಿ ಕಳಪೆ ಮಟ್ಟದ ಆಹಾರ ನಮಗೆ ನೀಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಅವರು ಸಾರ್ವಜನಿಕರು
ಅಂದರೆ ನಿಮ್ಮ ಇಲಾಖೆಯಿಂದ ಪೂರೈಕೆ ಆಹಾರ ಪೂರೈಕೆ ಆಗ್ತಾ ಇಲ್ವಾ?
ಇಲ್ಲ, ನಮ್ಮ ಇಲಾಖೆಯಿಂದ ಆಹಾರ ಧಾನ್ಯಗಳಾಗಲಿ, ಹಾಲಿನ ಪುಡಿ ಆಗಲಿ ಅಥವಾ ಅನುದಾನ ಆಗಲಿ ಯಾವುದೇ ಕೊರತೆ ಇಲ್ಲ. ಬಟ್ ಇಲ್ಲಿ ದೂರನ್ನು ನಾವು ಪರಿಶೀಲಿಸಲಾಗಿ ಮೇಲ್ನೋಟಕ್ಕೆ ಸ್ವಲ್ಪ ವ್ಯತ್ಯಾಸ ಆಗಿದೆ.
ಹ್ಞೂ.
ಅವ್ರಿಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾವು ಏನು ಮಾರ್ಗದರ್ಶನ ಕೊಡ್ಬೇಕು ಕೊಟ್ಟಿವಿ, ಮತ್ತು ಅವ್ರ ಕಾರಣ ಕೇಳಿ ನೋಟಿಸನ್ನು ಕೊಟ್ಟು ಅವರಿಗೆ ಈ ದಾಸ್ತಾನಿನಲ್ಲಿ ವ್ಯತ್ಯಾಸ ಆಗಿದ್ದರ ಬಗ್ಗೆ ಏನಾದರೂ ಕಂಡು ಬಂತು ಅಂತಂದ್ರೆ ಅವ್ರ ಮೇಲೆ ಸೂಕ್ತ ಕ್ರಮವನ್ನು ನಾವು ಕೈಗೊಳ್ತೀವಿ.